ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನೀವು ಯಾರು ಮಹಾನ್ ಹಿಂದೂ ಭಕ್ತರು, ಶ್ರೀಕೃಷ್ಣ ಪರಮಾತ್ಮನ ಭಕ್ತರು, ಕೃಷ್ಣ ಮತ್ತು ರಾಧೆಯ ಭಕ್ತರು, ಮತ್ತು ನಮ್ಮಂಥ ಈ ಒಂದು ಕೋಟ್ಯಾನುಗಟ್ಟಲೆ ಪ್ರೇಮವನ್ನು ಗಳಿಸಿರ್ತಕ್ಕಂಥ ಪ್ರೇಮಾನಂದ ಸ್ವಾಮೀಜಿಯ ಭಕ್ತರಾಗಿದ್ದರೆ ಮತ್ತು ಭಗವದ್ಗೀತೆಯ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಬೇಕಂತ ಅಂದ್ಕೊಂಡಿದ್ದರೆ, ನಿಮಗೆ ಭಗವದ್ಗೀತೆಯ ಒಂದು ಫ್ರೀ ಬುಕ್ಕನ್ನು ನಿಮ್ಮದೇ ಭಾಷೆಯಲ್ಲಿ ಭಗವದ್ಗೀತೆಯ ಒಂದು ಬುಕ್ಕನ್ನು ನೀವು ಫ್ರೀಯಾಗಿ ನಿಮ್ಮ ಮನೆಯ ಹಂತದಲ್ಲಿ ಡೋರ್ ಡೆಲಿವರಿ ಪಡೆದುಕೊಳ್ಳುವ ಒಂದು ಅವಕಾಶವನ್ನು ಫ್ರೀಯಾಗಿ ನಾನು ಇದು ಹೇಗೆ ಫ್ರೀಯಾಗಿ ಪಡೆದುಕೊಳ್ಳೋದ್ರ ಬಗ್ಗೆ ಅನ್ನೋದು ಕುರಿತು ನಾನು ಸಂಪೂರ್ಣವಾದ ಮಾಹಿತಿಯನ್ನು ಹೇಳ್ಕೊಡ್ತೇನೆ. ನೀವು ಹೀಗೆ ಫ್ರೀಯಾಗಿ ಬರ್ತಕ್ಕಂಥ ಭಗವದ್ಗೀತೆಯ ಬುಕ್ಕನ್ನು ನೀವು ಪಡೆದುಕೊಂಡು ಶ್ರೀಕೃಷ್ಣ ಪರಮಾತ್ಮನ ಧ್ಯಾನದಲ್ಲಿ ಮತ್ತು ಶ್ರೀಕೃಷ್ಣನ ಒಂದು ಅನುಯಾಯಿಗಳಾಗಿ ಬದುಕಬೇಕು ಅನ್ನುವವರ ಕುರಿತು ನಿಮಗೆ ಒಂದು ಭಗವದ್ಗೀತೆಯ ಬುಕ್ಕನ್ನು ನಾನು ಫ್ರೀಯಾಗಿ ಪಡೆದುಕೊಳ್ಳುವುದರ ಕುರಿತು ನಾನು ಇವತ್ತು ಹೇಳ್ತಾ ಇದ್ದೇನೆ. ಏನು ಮಾಡಬೇಕಾಗಿಲ್ಲ, ಈ ದಿನ ನೀವು ಯಾವುದೇ ದಿನವಾಗಲಿ ನೀವು ಬೆಳಿಗ್ಗೆ ಸಂಜೆಯ ಟೈಮ್ನಲ್ಲಿ ನೀವು ಈ ಒಂದು ಫ್ರೀಯಾಗಿ ಬುಕ್ಕನ್ನು ಆರ್ಡ್ರಾಗಿ ಅಂದರೆ ನಿಮ್ಮ ಮನೆಗೆ ನೀವು ತೆಗೆದುಕೊಳ್ಳಲಿಕ್ಕೆ ಅವಕಾಶ ಇದೆ. ನೀವು ಫ್ರೀಯಾಗಿ ಬುಕ್ಕನ್ನು ಪಡೆದುಕೊಳ್ಳಬಹುದು. ಆ ಥರ ಒಂದು ಅವಕಾಶವನ್ನು ಕುರಿತು ನಾನು ಎಲ್ಲಿ ಹೇಗೆ ಅನ್ನೋದ್ರ ಕುರಿತು ನಾನು ತೋರಿಸ್ತೇನೆ, ಬನ್ನಿ ಫ್ರೆಂಡ್ಸ್. ಇಲ್ಲಿ ನೀವು ಗೂಗಲ್ ಕ್ರೋಮ್ಗೆ ಹೋಗಿ yatharthgeetha.com ಅಂತ ಹೊಡಿ. yatharthgeetha.com ಅಂತೇಳಿ ನೀವು ಟೈಪ್ ಮಾಡಿದರೆ yatharthgeetha.com ಅಂತೇಳಿ ಟೈಪ್ ಮಾಡಿದರೆ ಗೂಗಲ್ ಕ್ರೋಮ್ನಲ್ಲಿ ಹೀಗೆ ಓಪನ್ ಆಗ್ತದೆ. ಫಸ್ಟ್ ಟೈಮ್ನಲ್ಲಿ ಫಸ್ಟಿಗೆ ಬರ್ತಕ್ಕಂಥ ಇದು ಏನು ಬರ್ತಾ ಇದೆ ಅಲ್ವಾ, ಹೀಗೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಹೀಗೆ ಬರುತ್ತೆ. ಫ್ರೀಯಾಗಿ ನೀವು ಭಗವದ್ಗೀತೆಯ ಪುಸ್ತಕವನ್ನು ನೀವು ಮನೆಗೆ ನೀವು ತರಿಸಿಕೊಳ್ಳಿಕ್ಕೆ ಅವಕಾಶ, ಸುವರ್ಣಾವಕಾಶ ಇದೆ. ಫ್ರೀಯಾಗಿ ಬುಕ್ಕನ್ನು ಬಹಳ ಜನರು ತಮ್ಮ ತಮ್ಮ ಭಾಷೆಯಲ್ಲಿ ಭಗವದ್ಗೀತೆಯ ಬುಕ್ಕು ಸಿಗೋಲ್ಲ. ಬೇರೆ ಬೇರೆ ಹಿಂದಿದಲ್ಲಿ ಸಿಗುತ್ತೆ, ಇಂಗ್ಲೀಷ್ನಲ್ಲಿ ಸಿಗುತ್ತೆ, ಸಂಸ್ಕೃತ ಭಾಷೆಯಲ್ಲಿ ಸಿಗುತ್ತೆ, ಕನ್ನಡದಲ್ಲಿ ಸಿಗೋಲ್ಲ, ತೆಲುಗು ಭಾಷೆಯಲ್ಲಿ ಸಿಗೋದಿಲ್ಲ. ಅಂಥ ಟೈಮ್ನಲ್ಲಿ ನೀವು ಕನ್ನಡ ಭಾಷೆಯಲ್ಲಿ ಭಗವದ್ಗೀತೆಯ ಪುಸ್ತಕವನ್ನು ನಿಮ್ಮ ಮನೆಗೆ ತರಿಸಿಕೊಳ್ಳಲಿಕ್ಕೆ, ಫ್ರೀಯಾಗಿ ತರಿಸಿಕೊಳ್ಳಲಿಕ್ಕೆ ಒಂದು ಅವಕಾಶ ಹೀಗೆ ಓಪನ್ ಆಗ್ತದೆ. ಅದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಫ್ರೀ ಆರ್ಡರ್ ಅಂತ ಇದೆ.
ಎಲ್ಲಿದೆ? ನಾನು ಲಾಸ್ಟ್ನಲ್ಲಿದೆ ನೋಡಿ, ತೋರಿಸ್ತೇನೆ. ಇಲ್ಲಿ ಯಾರೋ ಮಾರ್ಕ್ ತೋರಿಸಿ, ಇಲ್ಲಿದೆನಾ? ಇಲ್ಲಿದೆ ತಾನೆ? ಫ್ರೀಯಾಗಿ order for free book, order for free book ಅಂತ ಇದೆ. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕಂಟ್ರಿ ನೇಮ್ ಬರ್ತದೆ. ಕಂಟ್ರಿ ನೇಮ್, ಕಂಟ್ರಿ ಅಂತೇಳಿ ಬರುತ್ತೆ. ಕಂಟ್ರಿ ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋದು ಇಲ್ಲಿ ನೋಡಿ, ಸೆಲೆಕ್ಟ್ ಕಂಟ್ರಿ ಅಂತ ಬರುತ್ತೆ. ಸೆಲೆಕ್ಟ್ ಕಂಟ್ರಿ ಅಂದರೆ ಇಲ್ಲಿ ಸೆಲೆಕ್ಟ್ ಮಾಡೋದಕ್ಕಿಂತ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಂಡಿಯನ್ ಫ್ಲಾಗ್ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಸೆಲೆಕ್ಟ್ ಮಾಡಿ. ಇದ್ರ ಮೇಲೆ ಸೆಲೆಕ್ಟ್ ಮಾಡಿದರೆ ನೆಕ್ಸ್ಟ್ ಬಂದು ನಿಮ್ಮದೆಲ್ಲ ಡೀಟೇಲ್ಸ್ ಎಲ್ಲ ಓಪನ್ ಆಗ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮ್ಮ ಹೆಸರು, ಇಲ್ಲಿ ನಿಮ್ಮ ಫುಲ್ ನೇಮ್ ಹಾಕಬೇಕು. ಫಸ್ಟ್ ನೇಮ್ ಅಂದರೆ ಒಂದು ಇನ್ಸಲ್ ಹಾಕಿ, ಲಾಸ್ಟ್ ನೇಮ್ ಬಂದು ನಿಮ್ಮದು ಪೂರ್ತಿ ಹೆಸರು ಹಾಕಿ. ಓಕೆ, ನೋಡಿ ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಹೆಸರು ಹಾಕಿ, ಇಲ್ಲಿ ಲಾಸ್ಟ್ ನೇಮ್ ಅಂದರೆ ಒಬ್ಬೊಬ್ಬರು ಫಸ್ಟಿಗೆ ಫಸ್ಟ್ ನೇಮ್ ಹಾಕಿ, ಅಂದರೆ ಇನ್ಸಲ್ ಹಾಕಿ, ಲಾಸ್ಟಿಗೆ ಹೆಸರು ಹಾಕಿ. ಇಲ್ಲಿ ಬಂದು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಹಾಕಿ, ಮೊಬೈಲ್ ಸಂಖ್ಯೆಯನ್ನು ಹಾಕಿ. ಇಲ್ಲಿ ಇಮೇಲ್ ಐಡನ್ನು ಹಾಕಿ, ನಿಮ್ಮದೇ ಆಗಿರ್ತಕ್ಕಂಥ ಜಿಮೇಲನ್ನು ಹಾಕಬೇಕು. ಇಲ್ಲಿ ಮೊದಲ ಒಂದು ಅಡ್ರೆಸ್ಸನ್ನು ಹಾಕಬೇಕು, ಮತ್ತು ಎರಡನೇ ಅಡ್ರೆಸ್ಸನ್ನು ಹಾಕಬೇಕು ಇಲ್ಲಿ. ಮತ್ತು ನಿಮ್ಮದು ಸಿಟಿ ಯಾವುದು, ನಿಮ್ಮ ಸಿಟಿ ಯಾವುದಂತೇಳಿ ಇಲ್ಲಿ ಹಾಕಬೇಕು. ಇಲ್ಲಿ ನಿಮ್ಮ ಪಿನ್ ಕೋಡ್, ಪೋಸ್ಟಲ್ ಕೋಡನ್ನು ಹಾಕಬೇಕು. ಇಲ್ಲಿ ಸ್ಟೇಟ್, ಪ್ರೊವಿನ್ ರೀಜನ್ ಅಂತೇಳಿ ಕೇಳುತ್ತೆ. ಇಲ್ಲಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕರ್ನಾಟಕ ಇದ್ದರೆ ಕರ್ನಾಟಕ, ಆಂಧ್ರ ಇದ್ದರೆ ಆಂಧ್ರ. ನೆಕ್ಸ್ಟು ನಿಮ್ದು ಯಾವುದೇ ಕಂಟ್ರಿ ಇರಲಿ, ಆ ಕಂಟ್ರಿ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಂಡಿಯಾ ಅಂತ, ಇಲ್ಲಿ ಇಂಡಿಯಾ ಆಟೋಮೆಟಿಕ್ ಇರ್ತದೆ, ಇಂಡಿಯಾವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಬಂದು ಇಲ್ಲಿ ಏನಾಕಬೇಕು ನೋಡಿ, ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಲ್ಯಾಂಗ್ವೇಜನ್ನು ನೀವು ಯಾವ ಭಾಷೆಯ ಪುಸ್ತಕವನ್ನು ನೀವು ಪಡಲಿಕ್ಕೆ ಇಷ್ಟಪಡ್ತಾ ಇದ್ದರೆ ಆ ಒಂದು ಭಾಷೆಯ ಪುಸ್ತಕ ನಿಮ್ಮ ಮನೆಗೆ ಬರ್ತದೆ, ಭಗವದ್ಗೀತೆಯ ಪುಸ್ತಕ. ನೆಕ್ಸ್ಟು ಸೆಲೆಕ್ಟ್ ಕ್ವಾಂಟಿಟಿ, ಎಷ್ಟು ಬುಕ್ಕುಗಳು ಬೇಕು. ಇಲ್ಲಿ ಒಂದೇ ಬುಕ್ಕ ತೆಗೆದುಕೊಳ್ಳೋದು, ನೀವು ಎಷ್ಟು ಬುಕ್ ಅಂತ ಕೇಳ್ತಾ ಇದೆ, ಬಟ್ ಒಂದೇ ಕೇಳುತ್ತೆ, ಅದು ಒಂದೇ ತೆಗೆದುಕೊಳ್ತದೆ. ಓಕೆ, ಇಲ್ಲಿ ಕ್ವಾಂಟಿಟಿ, ಸೆಲೆಕ್ಟ್ ಕ್ವಾಂಟಿಟಿ ಆದಮೇಲೆ ನೀವಿಲ್ಲಿ ಮೆಸೇಜನ್ನು ಬರಿಬೇಕು. ನೀವು ಯಾವ ಪರ್ಪಸ್ನಲ್ಲಿ ನೀವು ನೀವು ಬುಕ್ಕನ್ನು ಓದಲಿಕ್ಕೆ ಇಷ್ಟಪಡ್ತಾ ಇದ್ದೀರಿ, ನೀವು ಯಾರು, ಯಾಕಾಗಿ ಈ ಬುಕ್ಕ ಬೇಕು ಮತ್ತು ಸಂಪೂರ್ಣ ನಿಮ್ಮ ಮಾಹಿತಿಯನ್ನು ಏನು ಅನ್ನಿಸ್ತದೆ ಕಾಮೆಂಟ್ ಆರ್ ಮೆಸೇಜ್ನಲ್ಲಿ ಮೆಸೇಜ್ ಮಾಡಿ. ಇಲ್ಲಿ ನೆಕ್ಸ್ಟ್ ಬಂದು ಇಲ್ಲಿ ಆರ್ಡರ್ now ಅಂತಿದೆ ನೋಡಿ, ಆರ್ಡರ್ now ಅಂತೇಳಿ ಇಲ್ಲಿ. ಓಕೆ, ಆರ್ಡರ್ now ಮೇಲೆ ಕ್ಲಿಕ್ ಮಾಡಬೇಕು ಇಲ್ಲಿ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೆಕ್ಸ್ಟು OTP ಬರ್ತದೆ. ಈ OTP ಬಂದ ತಕ್ಷಣ OTP ಹಾಕಬೇಕು. OTP ಹಾಕಿದರೆ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಮನೆಗೆ ಭಗವದ್ಗೀತೆಯ ಪುಸ್ತಕ ಫ್ರೀಯಾಗಿ ನಿಮ್ಮ ಮನೆ ಬಾಗಿಲಿಗೆ ಭಗವದ್ಗೀತೆಯ ಪುಸ್ತಕ, ನಿಮ್ಮದೇ ಲೋಕಲ್ ಭಾಷೆಯಲ್ಲಿರ್ತಕ್ಕಂಥ ಪುಸ್ತಕ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪುತ್ತದೆ. ಈ Yatharthgeetha.comನವರು ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಭಗವದ್ಗೀತೆಯ ಪುಸ್ತಕವನ್ನು ಓದಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಧ್ಯಾನ ಮಾಡಲಿಕ್ಕೆ, ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಒಂದು ಭಗವದ್ಗೀತೆಯ ಪುಸ್ತಕವನ್ನು ಫ್ರೀಯಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಈ ನಮ್ಮ Yatharthgeetha.comದವರು ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಅವಕಾಶವನ್ನು ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ಬಳ್ಳಾರಿಯ ಯುವಕರು ಪ್ರತಿಯೊಬ್ಬರಲ್ಲಿ ಮನವಿ ಮಾಡಿಕೊಳ್ತೇನೆ. ಹಿಂದೂವಾದಿಗಳಿಗೆ, ಅಪ್ಪಟ ಹಿಂದೂ ಭಕ್ತರಿಗೆ, ಭಗವದ್ಗೀತೆಯ ಅನುಯಾಯಿಗಳಿಗೆ, ಶ್ರೀಕೃಷ್ಣ ಪರಮಾತ್ಮನ ಅನುಯಾಯಿಗಳಿಗೆ ಈ ಒಂದು ಭಗವದ್ಗೀತೆಯ ಪುಸ್ತಕವನ್ನು ಓದಿ. ಪ್ರತಿಯೊಬ್ಬ ಹಿಂದೂ ಆಗಿರ್ತಕ್ಕಂಥ ಭಗವದ್ಗೀತೆಯ ಪುಸ್ತಕವನ್ನು ಇಟ್ಕೊಳ್ಳಿ, ಆ ಭಗವದ್ಗೀತೆಯ ಸಾರಾಂಶವನ್ನು ತಿಳಿದುಕೊಳ್ಳಿ. ಪ್ರತಿಯೊಬ್ಬರಲ್ಲಿ ಭಗವದ್ಗೀತೆಯ ಸಾರಾಂಶ, ಭಗವದ್ಗೀತೆಯ ಮಾಹಿತಿಯನ್ನು ತಿಳಿದುಕೊಂಡು ನೀವು ಮಾತನಾಡಿ. ಯಾಕಂತೇಳಿದರೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆಗಿರ್ತಕ್ಕಂಥ ಧರ್ಮ ಪ್ರಚಾರಕರು ಸಾಕಷ್ಟು ಜನರು ಹುಟ್ಕೊಳ್ತಾ ಇದ್ದಾರೆ. ಅಂಧಾಚಾರ, ಮೂಢನಂಬಿಕೆ, ತಮ್ಮದೇ ಆಗಿರ್ತಕ್ಕಂಥ ಕಟು ಶಬ್ದಗಳಲ್ಲಿ, ತಮ್ಮದೇ ಆಗಿರ್ತಕ್ಕಂಥ ಅನಾಚಾರಗಳಲ್ಲಿ ತೊಡಗಿ ಧರ್ಮವನ್ನು ಅಂದರೆ ಮತಗಳನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ಹಿಂದೂ ಧರ್ಮದವರು, ಹಿಂದೂ ಅನುಯಾಯಿಗಳು ಮತಧರ್ಮ, ನೀವು ಧರ್ಮವನ್ನು ಪ್ರಚಾರ ಮಾಡಬೇಕು, ಧರ್ಮದ ಬಗ್ಗೆ ಹೇಳಬೇಕಂತೇಳಿದರೆ ಭಗವದ್ಗೀತೆ ಬಗ್ಗೆ ತಿಳ್ಕೊಂಡಿರೋದಿಲ್ಲ. ಆ ಭಗವದ್ಗೀತೆಯನ್ನು ತಿಳಿದುಕೊಂಡು ನೀವು ಮಾತನಾಡಿ. ಯಾಕಂತೇಳಿದರೆ ಇಡೀ ಪ್ರಪಂಚದಲ್ಲೇ ಭಗವದ್ಗೀತೆ, ಇಡೀ ಪ್ರಪಂಚದಲ್ಲೇ ಹಿಂದೂ ಧರ್ಮ ಅನ್ನೋದು ಒಂದು ಒಳ್ಳೆಯ ಧರ್ಮ ಯಾವುದೂ ಇಲ್ಲ ಅಂತಲೇ ಹೇಳ್ತೇನೆ. ಅಷ್ಟು ಒಳ್ಳೆಯ ಧರ್ಮ, ಸರ್ವ ಜನರನ್ನು ಪ್ರೀತಿ ಮಾಡ್ತಕ್ಕಂಥ ಧರ್ಮ, ಎಲ್ಲ ಮತಗಳನ್ನು ಪ್ರೀತಿ ಮಾಡ್ತಕ್ಕಂಥ ಧರ್ಮ, ಯಾರು ಮೇಲು ಕೀಳು ಅನ್ನದೆ, ಯಾವುದೇ ಧರ್ಮ ಮೇಲು ಕೀಳು ಅನ್ನದೆ ಪ್ರೀತಿ ಮಾಡ್ತಕ್ಕಂಥ ಧರ್ಮ ಅಂತಿದ್ರೆ ಅದು ಹಿಂದೂ ಧರ್ಮ. ಅತಿ ಪುರಾತನವಾಗಿರ್ತಕ್ಕಂಥ ಸನಾತನ ಧರ್ಮ ಅಂತೇಳಿ ಕರಿತೇವೆ. ಆ ಸನಾತನ ಧರ್ಮದ ಬಗ್ಗೆ ಆಳವಾಗಿ ಮಾಹಿತಿಯನ್ನು ಹೊಂದಿರತಕ್ಕಂಥದ್ದು ಈ ಭಗವದ್ಗೀತೆ. ಈ ಭಗವದ್ಗೀತೆ ಆಗಿನ ಕಾಲದಲ್ಲೇ ನಮ್ಮ ಶ್ರೀಕೃಷ್ಣ ಪರಮಾತ್ಮನೇ ಈ ಭಗವದ್ಗೀತೆಯನ್ನು ರಚನೆ ಮಾಡಿರ್ತಕ್ಕಂಥವ್ರು, ಭಗವದ್ಗೀತೆಯಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇಡೀ ವಿಶ್ವನೇ, ಇಡೀ ಭೂಮಂಡಲದ ಒಂದು ಮಾಹಿತಿ, ಚರಾಚರ ಜೀವಿರಾಶಿಗಳ ಬಗ್ಗೆ ಮಾಹಿತಿ ಇರತಕ್ಕಂಥ ಈ ಭಗವದ್ಗೀತೆಯಲ್ಲಿರ್ತಕ್ಕಂಥ ಮಾಹಿತಿಯನ್ನು ತಿಳಿದುಕೊಂಡು ನೀವು ಮಾತನಾಡಿ. ಯಾರಿಗೂ ನಿಮ್ಮದೇ ಆಗಿರ್ತಕ್ಕಂಥ ಭಾಷೆ, ನಿಮ್ಮದೇ ಆಗಿರ್ತಕ್ಕಂಥ ಜ್ಞಾನದಲ್ಲಿ ನೀವು ಭಗವದ್ಗೀತೆಯ ಬಗ್ಗೆ ಪ್ರಚಾರ ಮಾಡಬೇಡಿ ಅಂತ ಹೇಳ್ತಾ, ಯಾಕಂತೇಳಿದರೆ ಅಷ್ಟು ಸುಂದರವಾಗಿರ್ತಕ್ಕಂಥ ಧರ್ಮ, ಅತಿ ಇಷ್ಟಪಡ್ತಕ್ಕಂಥ ಧರ್ಮ ಅಂತೇಳಿದರೆ ಹಿಂದೂ ಧರ್ಮ, ಸನಾತನ ಧರ್ಮ. ಈಗಿನ ಪಾಶ್ಚಿಮಾತ್ಯ ದೇಶಗಳಲ್ಲಿ, ಅಮೇರಿಕ, ರಷ್ಯಾ, ಮುಸ್ಲಿಮ್ಸ್ ಕಂಟ್ರಿಗಳಲ್ಲಿ, ಕ್ರಿಶ್ಚಿಯನ್ ಕಂಟ್ರಿಗಳಲ್ಲಿ ಹಿಂದೂ ಧರ್ಮಕ್ಕೆ ಜಾಸ್ತಿ ಜನರು ಒಲವನ್ನು ತೋರಿಸ್ತಾ ಇದ್ದಾರೆ. ಜಾಸ್ತಿ ಜನರು ಹಿಂದೂ ಧರ್ಮಕ್ಕೆ ಅನುಯಾಯಿಗಳಾಗಿ ಬರ್ತಾ ಇದ್ದಾರೆ, ಹಿಂದೂ ಧರ್ಮಕ್ಕೆ ಮತಾಂತರ ಆಗ್ತಾ ಇದ್ದಾರೆ. ಇವತ್ತಿನ ಕಾಲದಲ್ಲಿ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದುವಾಗಿ ಬೆಳೆದು ಹಿಂದುವಾಗಿ ಸಾಯ್ಬೇಕಂತೇಳಿ ಇಂಥ ಭಗವದ್ಗೀತೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಮೊದಲು ನೀವು ತಿಳಿದುಕೊಂಡು ಮಾತನಾಡಿ ಅಂತ ಹೇಳ್ತೇನೆ. ಇದರಲ್ಲಿ ಯಾರಿಗೂ ಯಾವುದೇ ಧರ್ಮಕ್ಕೆ ನಾವು ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದಲ್ಲ. ನಮ್ಮ ಧರ್ಮದ ಬಗ್ಗೆ ನಾವು ಪ್ರಚಾರವನ್ನು ಕೊಡಿ ಅಂತ ಹೇಳ್ತೇವೆ. ಯಾವುದು ಊಹೆಗಳಿಗೆ ನೀವು ಅವಕಾಶವನ್ನು ಮಾಡಿಕೊಡಬೇಡಿ. ಇರ್ತಕ್ಕಂಥ ಯಥಾಸ್ಥಿತಿಯನ್ನು ನೀವು ಹೇಳಿ ಅಂತ ಹೇಳ್ತಾ, ಇಷ್ಟೊತ್ತು ಈ ವಿಡಿಯೋ ನೋಡಿ ನನ್ನ ಮಾಹಿತಿಯನ್ನು ಕೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಹೇಳ್ತೇನೆ. ನನ್ನ ಯೂಟ್ಯೂಬ್ ಚಾನಲ್ ಅತಿ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಬೇಕಂತ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇಂಥ ಮಾಹಿತಿ ನಿಮ್ಮೆಲ್ಲ ನಿಮ್ಮ ಫ್ರೆಂಡ್ಸ್ಗೂ ಗೊತ್ತಾಗಬೇಕಂತ ಹೇಳಿದ್ರೆ ಬೇರೆ ಬೇರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆ ಕಳಿಸಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.